ಈ ಸಿನಿಮಾದಲ್ಲಿ ನನ್ನ ಪಾತ್ರ ಪರಿಪೂರ್ಣವಾಗಿಲ್ಲ ಅಂತ ಹೇಳೋದಕ್ಕೆ ಬೇಜಾರಾಗ್ತದೆ ಯಾಕೆ ಅಂತಂದ್ರೆ ಸಮರ್ಪಕವಾಗಿ ಬಂದಿದೆ ಸುಮಾರು ದಿನ ನನ್ನ ಡೇಟ್ ಕೇಳಿದಾಗ ನಾನೇನು ಅದು ಹಿಂದೆ ಮುಂದೆ ಆದಾಗ ಸುಮಾರು ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ರಿಂದ ಸರಿಯಾಗಿ ಸಹಕಾರ ಕೊಡೋಕ್ಕಾಗಿಲ್ಲ ಅದೊಂದು ನನಗೆ ಬೇಸರ ಆಗ್ತದೆ ಮಿಸ್ ಮಾಡ್ಕೊಂಡಲ್ಲ ಅಂತ ಪದೇ ಪದೇ ಒಳ್ಳೊಳ್ಳೆ ದೃಶ್ಯಗಳನ್ನ ನಾವು ಮಿಸ್ ಮಾಡಿಕೊಂಡು ಮಾಡಿದ್ರು ಬಟ್ ಆದ್ರೂ ಬಹಳ ಚೆನ್ನಾಗಿ ನೋಡ್ಕೊಂಡಿದೆ ಎಲ್ಲ ನನಗ ದೃಶ್ಯಗಳಲ್ಲಿ ಒಂದು ಒಳ್ಳೆ ಟೀಮ್ ನಲ್ಲಿ ಒಂದು ಸಾಹಿತ್ಯ ಗಟ್ಟಿ ಇರುವಂತ ಟೀಮ್ ಅಲ್ಲಿ ಸಂಗೀತ ಗಟ್ಟಿ ಇರುವಂತ ಟೀಮ್ ಅಲ್ಲಿ ಮತ್ತೆ ವೃತ್ತಿಗಳು ಕೂಡ ಬಹಳ ಚೆನ್ನಾಗಿ ಬಂದಿರುವಂತಹ ಟೀಮ್ ಜೊತೆಗೆ ನಮ್ಮೂರಿನ ಒಣನೂರಿನ ನನ್ನ ಆತ್ಮೀಯ ಗೆಳೆಯರಂತ ವಯಸ್ಸದವರ ಒಂದು ಪ್ರಥಮ ನಿರ್ಮಾಣದ ಒಂದು ತಂಡದಲ್ಲಿ ನಾನು ಕೂಡ ನನಗೆ ಹೆಮ್ಮೆ ಆಗುತ್ತೆ ಸಿನಿಮಾ ಬಹಳ ಚೆನ್ನಾಗಿ ಬಂದಿದೆ ಅಂತ ನಾನು ಮಾತ್ರ ನಾನು ಮಾಡಿದ್ದೆ ಬಾಕಿ ನೋಡಿಲ್ಲ ಸೊ ಎಲ್ಲಾ ಸಿನಿಮಾಗಳ ಬಗ್ಗೆ ನನ್ನ ಬಗ್ಗೆ ನಾವು ಮಾತಾಡ್ತಿದ್ವಿ ಆದರೆ ಸಿನಿಮಾ ಬಿಡುಗಡೆ ಆಗಿ ನಂತರ ಬರುವಂಥ ಫಲಿತಾಂಶ ಏನಿದೆ ಅದರಲ್ಲಿ ಪ್ರತಿ ಸಿನಿಮಾ ಗೆಲ್ಲಬೇಕು ಅಂತ ನಮ್ಮ ಆಶಯ ಇರ್ತದೆ ಪ್ರತಿ ಸಿನಿಮಾ ಗೆದ್ರೆ ನಮ್ಮ ಕನ್ನಡ ಚಿತ್ರರಂಗ ಅಭಿವೃದ್ಧಿ ಆಗುತ್ತೆ ಮತ್ತೆಲ್ಲ ನಮ್ಮಂತ ನೂರಾರು ಸಾವಿರಾರು ಕಲಾ ಕಲಾವಿದರಿಗೆ ಚಿತ್ರಕ್ಕೆ ಕೆಲಸ ಸಿಗುತ್ತೆ ಜೊತೆಗೆ ಈಗ ಬರ್ತಾ ಕನ್ನಡ ಚಿತ್ರರಂಗದಲ್ಲಿ ಬಹಳ ಅತ್ಯುತ್ತಮವಾದಂತಹ ಚಿತ್ರಗಳನ್ನು ನಾವು ನೋಡ್ತಾ ಇದ್ದೀವಿ ಅದರ ಥಿಯೇಟರ್ ನಲ್ಲಿ ಸಾಕಷ್ಟು ದಿನ ಇರಲ್ಲ ಅದು ಬಹಳ ನೋವಾಗುವಂತ ಒಂದು ಸಂಗತಿ ಒ ಟಿ ನಲ್ಲಿ ಹೋಗಬಹುದು ಬಟ್ ಆದರೆ ಸಾಕಷ್ಟು ಸಿನಿಮಾಗಳು ಗೆಲ್ಬೇಕು ಬರುವಂತ ಎಲ್ಲ ಹೊಸ ತಂಡಗಳು ಹೊಸ ನಿರ್ದೇಶಕರು ಮತ್ತು ಪ್ರಥಮವಾಗಿ ವಾಜೇಶ್ವರ್ ಈ ಸಿನಿಮಾದಲ್ಲಿ ತಮ್ಮ ಸಾಹಿತ್ಯವನ್ನ ನಿರೂಪಿಸಿದ್ದಾರೆ ಮತ್ತೆ ಮತ್ತೆಲ್ಲ ಈ ನಾಯಕ ನಟರು ಮತ್ತೆ ಮತ್ತೆ ಎಲ್ಲ ಕಲಾವಿದರುಗಳು ಈ ಸಿನಿಮಾದ ಮೂಲಕ ಹೊಸ ರೂಪವನ್ನು ತಾಳ್ತಾರೆ ಬಹಳ ಒಳ್ಳೆಯ ವಿಷಯವನ್ನ ಸಂದೇಶವನ್ನು ಕೊಡುವಂಥ ಈ ಚಿತ್ರ ಮುಂದಿನ ದಿನಗಳಲ್ಲಿ ಮಾದರಿ ಆಗಬೇಕು ಮತ್ತೆ ಇತಿಹಾಸ ನಿರ್ಸ್ಬೇಕು ಜೊತೆಗೆ ವಿಶೇಷವಾದಂಥ ಪಾತ್ರದಲ್ಲಿ ನಮ್ಮ ನಂಗಣೆಯು ಇದರಲ್ಲಿ ಅಭಿನಯಿಸಿದ್ದಾರೆ ಅದು ಬಹಳ ವಿಭಿನ್ನವಾಗಿದೆ ಆ ಪ್ರತಿ ಸಿನಿಮಾದಲ್ಲಿ ಏನೇನು ಪಾತ್ರಗಳು ಮಾಡ್ಕೊಂಡು ಬಂದ್ರು ಅದಕ್ಕಿಂತ ವಿಭಿನ್ನವಾದ ಪಾತ್ರವನ್ನು ಇದರಲ್ಲಿ ಮಾಡಿದ್ದಾರೆ ಜೊತೆಗೆ ಈ ಕಥೆನು ಕೂಡ ಬಹಳ ವಿಶೇಷವಾದಂಥ ಕಥೆಯನ್ನು ಹೊಂದಿದೆ ಆ ಭಾಷೆ ಆ ಸ್ಲ್ಯಾಂಗು ಪ್ರತಿಯೊಂದು ನನಗೆ ಪ್ರತಿ ಸಾರಿ ನನಗೆ ಡೇಟ್ ಮಿಸ್ ಆದಷ್ಟು ನನಗೆ ಬಹಳ ನೋವಾಗ್ತಿತ್ತು ಈ ಒಂದು ದೊಡ್ಡ ಒಂದು ದೊಡ್ಡದಾದ ಟೀಮ್ ವರ್ಷ ಸೇರಿ ಕೆಲಸ ಮಾಡುವಂತಹ ಸೌಭಾಗ್ಯ ಸುದ್ದಿ ಒಂದೊಂದ್ಸತಿ ರಾತ್ರಿ ಹಾಗಲು ಮತ್ತೆ ರಾತ್ರಿ ಮೂರು ಸಿನಿಮಾದಲ್ಲಿ ಒಟ್ಟೊಟ್ಟಿಗೆ ಕೆಲಸ ಮಾಡಿದೀನಿ ಒಂದಿನ ನನ್ನ ಕೈಲಿ ಆಗಲ್ಲ ಡ್ರೈವ್ ಮಾಡೋದಕ್ಕೆ ಅಂದಾಗ ಸ್ನೇಹಿತರೆ ಬಂದು ನಾನು ಇಲ್ಲಿ ಬನ್ನಿ ಒಂದ್ ಸ್ವಲ್ಪ ಒಂದು ನಿದ್ದೆ ಮಾಡಿ ಅಂತ ಅಂದ್ಬಿಟ್ಟು ಸ್ನೇಹಿತರು ಕೂಡ ಕೂತ್ಕೊಂಡು ಒಟ್ಟಿಗೆ ಕಾರ್ ನಲ್ಲಿ ಟ್ರಾವೆಲ್ ಮಾಡಿದ್ವಿ ಸಾಕಷ್ಟು ಅವ್ರ ಜೊತೆ ಸಾಕಷ್ಟು ಜನ ಕೂಡ ಬಹಳ ಗಟ್ಟಿಯಾಗಿ ಕೆಲಸ ಮಾಡಿದ್ದಾರೆ ಈ ಚಿತ್ರ ಅಂತ ನಮ್ಮ ನಿಮ್ಮೆಲ್ಲರ ಆಶಯ ಏನಂತಂದ್ರೆ ಈ ಚಿತ್ರ ಒಳ್ಳೇದಾಗ್ಲಿ ಈಗ ನಮ್ಮ ಇಂಗ್ಲಿಷ್ ಮಿಸ್ ಮಾತನಾಡಬೇಕು ಮಂಗಳೂರಿಂದ ಬಂದಂತಹ ಕನ್ನಡ